ವಕ್ಫ್ ಕಾನೂನಿನ ವಿರುದ್ಧವಾಗಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತಿನ ದಿನ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿಜೇಂದ್ರ ಯಡಿಯೂರಪ್ಪ ಸರ್ ಅವರಿಗೆ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಬಿಜೆಪಿ ಕಾರ್ಯಕರ್ತರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಯಾಕೆಪ್ಪ ಅಂತಂತಂದರೆ ಇವತ್ತಿನ ದಿವಸ ಬಿಜೆಪಿ ಕಾರ್ಯಕರ್ತರಲ್ಲಿ ಬಹಳಷ್ಟು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರು ಹೇಳುವುದೇನೆಂದರೆ ಬಿಜೆಪಿ ಒಂದು ಶಿಸ್ತಿನ ಪಕ್ಷ ಅಂತ ಹೇಳಿ. ಆದರೆ ಬಿಜೆಪಿ ಶಿಸ್ತಿನ ಪಕ್ಷ ಎಂದ ಹೇಳುವವರೇ ಇವತ್ತಿನ ದಿನ ಅಶಿಸ್ತನ್ನು ಜನತೆಗೆ ಹಾಗೂ ನಮ್ಮ ಕಾರ್ಯಕರ್ತರಲ್ಲಿ ತೋರಿಸ್ತಾ ಇದ್ದಾರೆ. ಬಿಜೆಪಿ ಪಕ್ಷದ ಒಂದು ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋಕ್ಕೆ ಸ್ವಾಭಿಮಾನದಿಂದ ಎದೆತಟ್ಟಿ ಹೇಳುವ ಒಂದು ಕಾರ್ಯಕರ್ತರ ಪಡೆ ಇದೆ. ಆದರೆ ನಾಯಕರ ಪಡೆ ಇವತ್ತಿನ ದಿನ ಒಂದು ಒಬ್ಬರಿಗೊಬ್ಬರು ಕೆಸರು ಎರಚಾಟ ಮಾಡ್ತಕ್ಕಂಥದ್ದು ಎಲ್ಲ ಬಿಜೆಪಿ ಕಾರ್ಯಕರ್ತರಲ್ಲಿ ಒಂದು ಬಹಳಷ್ಟು ನೋವಿನ ಸಂಗತಿ. ವಕ್ಫ್ ವಿರುದ್ಧ ಹೋರಾಟ ಮಾಡೋಣ, ಎಲ್ಲರ ಹಕ್ಕು ನಮ್ಮ ಹಕ್ಕು, ಹೋರಾಟ ನಮ್ಮ ಹಕ್ಕು, ವಕ್ಫ್ ವಿರುದ್ಧ ಹೋರಾಟ ಮಾಡೋಣ, ಅದರಲ್ಲೇನೂ ತಪ್ಪಿಲ್ಲ. ಆದರೆ ಇವತ್ತಿನ ದಿನ ವಿಜೇಂದ್ರ ಅವ್ರ ಬಗ್ಗೆ ಇವತ್ತಿನ ದಿನ ಬಸವನಗೌಡ ಯತ್ನಾಳ್ ಹಾಗೂ ಅವರ ಒಂದು ಟೀಮ್ ಏನಿದೆ, ಬಂಡಾಯ ಟೀಮ್ ಅಂತ ಇವತ್ತಿನ ದಿನ ಬಿಂಬಿಸ್ಕೊಡ್ತಾ ಇದ್ದಾರೆ. ವಿಜೇಂದ್ರ ಹಾಗೂ ಯಡಿಯೂರಪ್ಪನವರಿಗೆ ಬೈತಿರುವುದು ಎಲ್ಲ ಕಾರ್ಯಕರ್ತರಿಗೆ ಬಹಳಷ್ಟು ನೋವಾಗಿದೆ. ಪಕ್ಷ ಕಟ್ಟುವುದರಲ್ಲಿ ಯಡಿಯೂರಪ್ಪನವರು ಮುಂಚೂಣಿಯಲ್ಲಿದ್ದರು. ಪಕ್ಷ ಕಟ್ಟಿದ್ದು ಯಡಿಯೂರಪ್ಪನವರು ಅನ್ನೋದಕ್ಕಿಂತ ಯಡಿಯೂರಪ್ಪನವರು ಒಂದು ಪಕ್ಷದ ಕಾರ್ಯಕರ್ತನಾಗಿ ಕಟ್ಟಿದ್ದಾರೆ. ವಿಜೇಂದ್ರವ್ರ ಬಗ್ಗೆ ಯತ್ನಾಳ್ ಸರ್ ಇವತ್ತಿನ ದಿನ ಅವರು ಈ ಮಾತನ್ನ ಅವರಿಗೆ ಮನಸ್ಸಿಗೆ ಹತ್ಬೋದು. ಯಾಕಪ್ಪ ಅಂತಂತಂದ್ರೆ ಅವ್ರಿಗೆ ನೋವಾಗ್ಬೋದು. ಇದ್ದಿದ್ದಂಗೆ ಎಲ್ಲ ಕಾರ್ಯಕರ್ತರ ಒಂದು ನೋವನ್ನು ನಾನು ಹಂಚ್ಕೋತಾ ಇದ್ದೇನೆ ತಮ್ಮೆಲ್ಲರ ಜೊತೆಗೆ. ಇವತ್ತಿನ ಯಡಿಯೂರಪ್ಪನವರು ಅವರ ಮಗನನ್ನ ಅಧ್ಯಕ್ಷ ಮಾಡಿದ್ದಾರೆ ಅಂಥೇಳಿ ಅವನನ್ನ ಬಚ್ಚ ಹಾಗೆ ಹೀಗೆ ಕೆಲವೊಂದು ಅವಹೇಳನಕಾರಿ ಹೇಳಿಕೆಯನ್ನ ಇವತ್ತಿನ ಬಸವನಗೌಡ ಯತ್ನಾಳ್ ಅವರು ಕೊಡ್ತಿದ್ದಾರೆ. ಆದರೆ ಬಸವನಗೌಡ ಯತ್ನಾಳ್ ಅವರಿಗೆ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಕಾರ್ಯಕರ್ತರ, ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತರ ಪರವಾಗಿ ಹೇಳುವುದು ಏನೆಂದರೆ, ಇವತ್ತಿನ ಅವರು ಮೊದಲು ಕೇಂದ್ರದ ಮಂತ್ರಿಯಾದಾಗ ಅವರ ವಯಸ್ಸೆಷ್ಟಿತ್ತು? ಇವತ್ತು ಕಾರ್ಯಕರ್ತರ ಒಂದು ಚಿಕ್ಕವನಿದ್ದಾನೆ ರಾಜ್ಯಾಧ್ಯಕ್ಷ ಆಗಿದ್ದು ಎಲ್ಲ ಯುವಕರಿಗೆ ಒಂದು ಹುಮ್ಮಸ್ಸು ತಂದಿದೆ. ಒಬ್ಬ ಒಳ್ಳೆಯ ಯುವ ನಾಯಕ ನಮ್ಮ ಬಿಜೆಪಿ ಪಕ್ಷಕ್ಕೆ ರಾಜ್ಯ ಮಟ್ಟದಲ್ಲಿ ಸಿಕ್ಕರು ಅಂತ ಒಳ್ಳೆಯ ಹುಮ್ಮಸ್ಸಿನಿಂದ ಬಿಜೆಪಿ ಕಾರ್ಯಕರ್ತರು ಇರುವಾಗ ಇವರು ಇವತ್ತಿನ ಪಾರ್ಟಿ ಒಂದು ಡ್ಯಾಮೇಜ್ ಮಾಡುವಂಥ ಕೆಲಸವನ್ನು ಬಸವನಗೌಡ ಯತ್ನಾಳ್ ಹಾಗೂ ಇವರ ಟೀಮ್ ಮಾಡ್ತಾ ಇದೆ. ಇದನ್ನು ನಮ್ಮ ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಬಿಜೆಪಿ ಕಾರ್ಯಕರ್ತರು ಇವತ್ತಿನ ಬಹಳಷ್ಟು ನೋವಿನಿಂದ ತಮ್ಮೆದುರಿಗೆ ನಾನು ಹೇಳ್ತಾ ಇದ್ದೇನೆ, ಇದನ್ನು ಖಂಡಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ನಾಯಕರು ಒಟ್ಟಾಗಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಸಿದ್ದು ಮಾನಕರ್, ಬಿಜೆಪಿ ಮುಖಂಡ, ಕಲಬುರಗಿ.